ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಕನ್ನಡ ಜನಾಭಿವೃದ್ಧಿ ವೇದಿಕೆ ವತಿಯಿಂದ ಶ್ರೀ ಜೆಟಿ ಪ್ರೌಢಶಾಲೆಯಲ್ಲಿ ತಾಲೂಕಾ ಮಟ್ಟದ ಕನ್ನಡ-ಕರ್ನಾಟಕ ರಸಪ್ರಶ್ನೆ ಕಾರ್ಯಕ್ರಮ ಜರುಗಿದೆ. ಕನ್ನಡ ಜನಾಭಿವೃದ್ಧಿ ವೇದಿಕೆ ವತಿಯಿಂದ ಕನ್ನಡ-ಕರ್ನಾಟಕ ರಸಪ್ರಶ್ನೆ ಸಂಭ್ರಮ. ಮುಂಡರಗಿ ಪಟ್ಟಣದಲ್ಲಿ ಕನ್ನಡ ಜನಾಭಿವೃದ್ಧಿ ವೇದಿಕೆ ವತಿಯಿಂದ ಶ್ರೀ ಜೆಟಿ ಪ್ರೌಢಶಾಲೆಯಲ್ಲಿ ತಾಲೂಕಾ ಮಟ್ಟದ ಕನ್ನಡ-ಕರ್ನಾಟಕ ರಸಪ್ರಶ್ನೆ ಕಾರ್ಯಕ್ರಮ ಜರುಗಿತು. ಕನ್ನಡ ಜನಾಭಿವೃದ್ಧಿ ವೇದಿಕೆ ಗದಗ ಜಿಲ್ಲಾ ಅಧ್ಯಕ್ಷರು ಶ್ರೀ ಗಣೇಶ್ ಎಸ್ ಹಾತಲಗೇರಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪ್ರೌಢಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕನ್ನಡದಲ್ಲಿ ಕರ್ನಾಟಕ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಸಮಾಧಾನಕರ ಪ್ರಶಸ್ತಿ ಪತ್ರ ಹಾಗೂ ಕನ್ನಡ ಜನಾಭಿವೃದ್ಧಿ ವೇದಿಕೆಯಿಂದ ಪ್ರಶಸ್ತಿ ಪತ್ರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಉಮೇಶ್ ಹಿರೇಮಠ್, ಮಂಜುನಾಥ್ ತೆಗ್ಗಿನಮನಿ, ಎವೈ ನವಲ್ಗುಂದ, ಸಂತೋಷ್ ಮುರುಡಿ, ದೇವಪ್ಪ ಚಿಕ್ಕನ್ನವರ್, ಅಶೋಕ್ ಹೊಸ್ಮನಿ ಮತ್ತು ಕನ್ನಡ ಜನಾಭಿವೃದ್ಧಿ ವೇದಿಕೆ ತಾಲೂಕಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Bureau report Arjun Hosmani, Prajapower TV, Mundargi.
ಸ್ವಲ್ಪ ಖರ್ಚು ವೆಚ್ಚಿನ ವ್ಯವಸ್ಥೆ ಹೆಚ್ಚಾಗಿದ್ದರಿಂದ ನಾವು ಮಾನ್ಯ BO ಸಾಹೇಬರಲ್ಲಿ ಮನವಿಯನ್ನ ಮಾಡಿಕೊಂಡ್ವಿ. ಪ್ರತಿಯೊಂದು ಸ್ಕೂಲಿಂದ ಇಬ್ಬರು ವಿದ್ಯಾರ್ಥಿಗಳನ್ನು ನಮ್ಗೆ ಆಯ್ಕೆ ಮಾಡಿಕೊಟ್ರೆ ನಾವು ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳ್ಕೊಂಡಾಗ ಅವರು ನಮ್ಮ ಇಡೀ ಸರ್ಗೆ ಹೇಳಿ ಲಿಸ್ಟನ್ನು ಮಾಡಿಕೊಟ್ರು. ಆ ಒಂದು ಲಿಸ್ಟ್ ಪ್ರಕಾರ ನಾವು ಇದು 5ನೇ ವರ್ಷ ಮತ್ತು 2ನೇ ವರ್ಷ ಹಾಗೂ 3ನೇ ವರ್ಷ ವಿಜಿ ಲಿಪಿಕಾಯಿ ಪ್ರೌಢಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯನ್ನು ಮಾಡಿದ್ದೀವಿ. ತದನಂತರ 4ನೇ ವರ್ಷ ನಾವು NN ಗೋಡಿ ಪ್ರೌಢಶಾಲೆ ಬರ್ದೂರು ಗ್ರಾಮದಲ್ಲಿ ಆಯ್ಕೊಂಡಾಗ ಅಲ್ಲಿ ಗ್ರಾಮಸ್ಥರು ಹಾಗೂ ಆಡಳಿತ ಮಂಡಳಿಯವರು ನಮ್ಗೆ ಸಪೋರ್ಟ್ ಮಾಡಿ ಯಶಸ್ವಿ ಮಾಡಲು ಕಾರಣೀಭೂತರಾದರು. ತದನಂತರ ಇದು 5ನೇ ವರ್ಷ ಆಗಿದ್ದರಿಂದ ನಾವು ಬಂದು ನಮ್ಮ JT ಸಂಸ್ಥೆಯವ್ರಿಗೆ ಕೇಳ್ಕೊಂಡಾಗ ಅವ್ರು ಮಾಡ್ರಿ, ನಮ್ದು ಏನು ಅಭ್ಯಂತರವಿಲ್ಲ, ಅಚ್ಚುಕಟ್ಟಾಗಿ ಮಾಡ್ತೀರಿ ಅಂತಂದ್ರೆ ನಮಗೇನು ತೊಂದರೆ ಇಲ್ಲ, ಮಾಡಿ ಅಂತ ಸಪೋರ್ಟ್ ಮಾಡಿದಾಗ ಹಾಗೂ ಸಿಬ್ಬಂದಿ ವರ್ಗದವರು ಕೂಡ ನಮ್ಗೆ ಬಹಳ ಸಪೋರ್ಟನ್ನು ಮಾಡಿದರು. ಹಾಗೂ ಸಂಸ್ಥೆ ಮಂಡಳಿಯವರು ಮಾಡಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದರಿಂದ ಅವರಿಗೆ ಇನ್ನೊಮ್ಮೆ ಹೃದಯಪೂರ್ವಕ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮತ್ತು ವಿದ್ಯಾರ್ಥಿಗಳು, ಗುರುಗಳು, ಗುರುಮಾತೆಯರು ಎಲ್ಲರಿಗೂ ವಂದಿಸ್ತಾ ನನ್ನ ಈ ಒಂದು ಭಾಷಣವನ್ನ ವಿರಾಮಗೊಳಿಸ್ತೇನೆ.